ಹಲೋ ಸ್ನೇಹಿತರೆ, welcome back to my YouTube channel. ಹೊಸದಾಗಿ ನನ್ನ ವೀಡಿಯೋಸ್ನ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನಿವತ್ತು ಎಲ್ಲಿ ಹೊರಟಿದ್ದೀನಿ ಅಂತ ನಿಮಗೆ ಹೇಳ್ತೀನಿ ಸ್ನೇಹಿತರೆ, ವಿಡಿಯೋನ ಕೊನೆವರೆಗೂ ನೋಡಿ. ಅಜ್ಜಿ ಮತ್ತು ಅಜ್ಜಿಯ ಫ್ರೆಂಡ್ ಜೊತೆ ಜೊತೆಯಾಗಿ ಕೂತ್ಕೊಂಡಿದ್ದಾರೆ ನೋಡಿ.
ನೋಡಿ, ಅಜ್ಜಿ ಮತ್ತೆ ತಿಮ್ಮಕ್ಕ ಒಟ್ಟಿಗೆ ಕೂತ್ಕೊಂಡಿದ್ದಾರೆ. ಅವರಿಬ್ರು ಫ್ರೆಂಡ್ಸ್, 30 ವರ್ಷದ ಫ್ರೆಂಡ್ಶಿಪ್.
ಸ್ನೇಹಿತರೆ, ಬರ್ತಾ ಹೂ ಸಾಮಾನೆಲ್ಲ ತಗೊಂಡು ಬಂದಿಲ್ಲ ನಾವು. ಹೊನ್ನಾವರದಲ್ಲಿ ಹೂ ಸಾಮಾನೆಲ್ಲ ತಗೊಳ್ಲಿಕ್ಕಿದೆ. ಅಲ್ಲಿ ಸ್ವಲ್ಪ ಗಾಡಿ ನಿಲ್ಲಿಸಿ ಹೂ ಸಾಮಾನೆಲ್ಲ ತಗೊಳ್ಬೇಕು. ಇಲ್ಲಿ ಫ್ರೆಶ್ ಹೂಗಳೆಲ್ಲ ಸಿಗುತ್ತೆ ಅಲ್ವಾ, ಹಾಗಾಗಿ ಇಲ್ಲಿ ಶಾಪಲ್ಲಿ ಹೂ ಸಾಮಾನೆಲ್ಲ ತಗೊಂಡು ಹೊರಟಿದ್ದೀವಿ.
ಟೆಂಪು ನಿಲ್ಲಿಸಿ ನಾವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇಲ್ಲಿ ನಾಗರಬನ ಇದೆ, ಅಲ್ಲಿ ಒಂದು ಪೂಜೆ ಕೊಟ್ಟು ನಮ್ಮ ಅಜ್ಜಿ ಮನೆಯ ವರ್ಗದ ಮನೆಗೆ ಹೋಗ್ಲಿಕ್ಕಿದೆ. ಹಾಗಾಗಿ ಇಲ್ಲಿ ಫಸ್ಟ್ ನಾವಿಲ್ಲಿ ಪೂಜೆ ಕೊಟ್ಟು ಅಲ್ಲಿಗೆ ಹೋಗೋದು. ಅಲ್ಲೂ ಇನ್ನು ತುಂಬ ದೂರ ಹೋಗಬೇಕು. ಈಗ ಹೊನ್ನಾವರದಲ್ಲಿ ಇದ್ದೀವಿ. ಟೆಂಪು ಇಲ್ಲಿ ಒಳಗಡೆ ತಂದರೆ ಸ್ವಲ್ಪ ಟರ್ನ್ ಮಾಡಲಿಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳಿ ಸ್ವಲ್ಪ ದೂರದಲ್ಲೇ ನಿಲ್ಲಿಸಿ ನಡ್ಕೊಂಡು ಬರ್ತಾ ಇದ್ದೀವಿ. ಜಸ್ಟ್ ನಾವು ದೇವಸ್ಥಾನಕ್ಕೆ ಬಂದ್ವಿ ಸ್ನೇಹಿತರೆ.
ಇದು ನಮ್ಮ ಅಜ್ಜಿ ಮನೆಯವರ ಕುಟುಂಬದವರ ಮನೆ ಸ್ನೇಹಿತರೆ. ಇಲ್ಲಿ ಒಂದು ವರ್ಷಕ್ಕೊಂದ್ಸಲ ಬಲಿಪೂಜೆ ಅಂತ ಹೇಳಿ ಮಾಡ್ತಾರೆ. ಹಾಗೆ ನಾವು ಇಲ್ಲಿ ಕೈ ಮುಗಿದು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ಕುಲದೇವರು ಸಹ ಇಲ್ಲೇ ಇರೋದು. ದೇವಸ್ಥಾನಕ್ಕೆ ಹೊರಟಿದ್ದೀವಿ ಸ್ನೇಹಿತರೆ. ಅಡುಗೆ ಸಾಮಾನೆಲ್ಲ ಹಿಡ್ಕೊಂಡು ಬಂದಿದ್ದೀವಿ. ಅಲ್ಲೇ ಅಡುಗೆ ಎಲ್ಲ ಮಾಡಿಕೊಂಡು ಊಟ ಮಾಡಿ ರಿಟರ್ನ್ ಬರಬೇಕು ನಾವು. ಆಲ್ರೆಡಿ 1 ಗಂಟೆ ಆಗಿ ಹೋಗಿದೆ. ಇದು ಹನೆಹಳ್ಳ ಅಂತ ಹೇಳಿ ಸ್ನೇಹಿತರೆ ಊರಿನ ಹೆಸರು. ಇಲ್ಲಿ ಮಂಗಗಳೆಲ್ಲ ತುಂಬಾನೇ ಇದ್ದಾವೆ ಸ್ನೇಹಿತರೆ. ನಾವು ಬಂದ ತಕ್ಷಣ ಮಂಗಗಳು ಅವರಿಗೆ ತಿನ್ಲಿಕ್ಕೆ ಏನಾದರೂ ನಾವು ಕೊಡ್ತೀವಿ ಅಂತ ನಮ್ಮನ್ನೇ ನೋಡ್ತಾ ಇದ್ವು ಪಾಪ. ನಾವು ಒಂದಿಷ್ಟು ಬಾಳೆಹಣ್ಣನ್ನು ತಗೊಂಡು ಬಂದಿದ್ವಿ, ಅವರಿಗೆ ಹಾಕಿದ್ವಿ ಸ್ನೇಹಿತರೆ.
ಇಲ್ಲಿಯ ವಾತಾವರಣ ಅಂತೂ ತುಂಬಾನೇ ಚಂದ ಇದೆ ಸ್ನೇಹಿತರೆ. ಇಲ್ಲಿಯ ದೇವಿಯ ಹೆಸರು ಮಾಸ್ತಮ್ಮ ಅಂತ ಹೇಳಿ. ಇಲ್ಲಿ ದೇವರಿಗೆ ಎಲ್ಲರೂ ತುಂಬ ಜನ ಬರ್ತಾರೆ ಸ್ನೇಹಿತರೆ. ಬಂದವರೆಲ್ಲ ಕೋಳಿ ಕೊಟ್ಟು ಇಲ್ಲೇ ಅಡುಗೆ ಮಾಡಿ ಊಟ ಮಾಡಿನೇ ಹೋಗಬೇಕು. ನಾವು ಕೂಡ ಕೋಳಿ ಎಲ್ಲ ತಗೊಂಡು ಬಂದಿದ್ದೀವಿ. ಇಲ್ಲೇ ಕಟ್ ಮಾಡಿ ಊಟ ಮಾಡಿ ಹೊರಡಬೇಕು. ಗಂಟೆ 3 ಗಂಟೆ ಆಗೋಗಿದೆ ಸ್ನೇಹಿತರೆ. ಪೂಜೆ ಎಲ್ಲ ಮುಗಿಸೋದು ಲೇಟ್ ಆಯಿತು. ನಾವು ಬರೋದೇ ಲೇಟ್ ಆಗಿತ್ತು. ನಾವಿಲ್ಲಿ 1 ಗಂಟೆಗೆ ಬಂದಿದ್ವಿ, ಆದರೆ ಪೂಜೆ ಎಲ್ಲ ಮುಗಿಯೋದ್ರೊಳಗೆ 3 ಗಂಟೆ ಆಗೋಗ್ಬಿಟ್ಟಿತ್ತು. ನಮಗೆಲ್ಲ ತುಂಬಾ ಹಸಿವೆ ಆಗಿತ್ತು ಸ್ನೇಹಿತರೆ. ಇಲ್ಲಿ ಹತ್ತಿರದಲ್ಲಿ ಯಾವುದೇ ಅಂಗಡಿಗಳಿರಲಿಲ್ಲ, ಅದಕ್ಕೆ ಕಾಯಿ ಕಡಿ ಒಡ್ಕೊಂಡು ತಿಂತಾ ಇದ್ದೀವಿ ಎಲ್ಲರೂ. ಮನೆಯಿಂದ ಸ್ವಲ್ಪ ಅವಲಕ್ಕಿ ತಂದಿದ್ವಿ, ಅದು ಕೂಡ ತಿಂದು ಮುಗಿಸಿದ್ವಿ. ಇಲ್ಲಿ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ಇವಾಗ.
ಈರುಳ್ಳಿ ಸಿಪ್ಪೆ ತೆಗಿತಾ ಇದ್ದೇವೆ, ಮತ್ತೆ ಟೊಮೆಟೊ. ಚಿಕನ್ ಮಾಡ್ಲಿಕ್ಕೆ ರೆಡಿ ಮಾಡ್ತಾ ಇದ್ದೇವೆ. ಚಿಕನಿಗೆ ಈರುಳ್ಳಿ.
ಊರ್ಕೋಳಿನ ಫಾರಂ ಕೋಳಿನ?
ಊರ್ಕೋಳಿ ಸಿಗ್ಲಿಲ್ಲ, ಅದಕ್ಕೆ ಫಾರಂ ಕೋಳಿಗೆ ಅಡ್ಜಸ್ಟ್ ಮಾಡ್ತಾ ಇದ್ದೇವೆ. ಈಗ ಕಾಯಿ ಕರೀತಾ ಇದ್ದಾರೆ, ಮಿಕ್ಸಿ ರೆಡಿ ಮಾಡ್ಬೇಕು. ಊಟ ಮಾಡ್ಲಿಕ್ಕೆ ಹಸಿವೆ ಆಗ್ತಾ ಉಂಟು, ಬೇಗ ಬೇಗ.
ಅದಕ್ಕೆ ಬಿಸ್ಕೆಟ್ ತಿಂತಾ ಇದ್ದೀವಿ.
ಅದು ಕೂಡ ಕಡಲೆಕಾಳು ಮಾವ ಕಾಯಿ ಹೊಡಿತಾ ಇದ್ದಾರೆ. ಪ್ಲೇಟ್ ಹಡ್ಕಲ್ಲೇನು, ಪ್ಲೇಟ್ ಹಡ್ಲ ತಾನೇ ಪ್ಲೇಟ್ಗೆ ನಾವು ಕಲ್ಲೇನು.
ಟೊಮೆಟೊ ಎಲ್ಲ ಕಟ್ ಮಾಡ್ಲಿಕ್ಕಿತ್ತು, ಇನ್ನು ಹಸಿಮೆಣಸು ತುಂಬ ಇತ್ತು.
ಕೊತ್ತಂಬರಿ ಸೊಪ್ಪು.
ಎಷ್ಟು ಕೆಜಿ ಚಿಕನ್?
10 ಕೆಜಿ.
10 KG chicken.
ದೇವಸ್ಥಾನದಲ್ಲಿ ಕರೆಂಟ್ ಇರಲಿಲ್ಲ, ಹಾಗಾಗಿ ನಾವು ಟೆಂಪೋದಲ್ಲಿ ಸ್ವಲ್ಪ ಮಸಾಲನ ಗ್ರೈಂಡ್ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಲಾಸ್ಟಿಗೆ ಸ್ವಲ್ಪ ಒಂದು ಜಾರ್ನಷ್ಟು ನಾವು ಗ್ರೈಂಡ್ ಮಾಡ್ಕೊಂಡ್ವಿ. ಆಮೇಲೆ ಬ್ಯಾಟ್ರಿ ಆಫ್ ಆಗೋಯಿತು, ಮತ್ತಿಷ್ಟು ಮಸಾಲೆನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ ಸ್ನೇಹಿತರೆ. ತುಂಬಾ ಕಷ್ಟ ಆಯಿತು ನಮಗೆ. ಅಲ್ಲೇ ಪಕ್ಕದಲ್ಲಿ ಒಂದು ಮನೆ ಇತ್ತು ಸ್ನೇಹಿತರೆ, ಅವರು ಮಸಾಲೆನ ಅರೆಯುವ ಕಲ್ಲಿನಲ್ಲಿ ಬೇಕಾದರೆ ಅರೆದುಕೊಳ್ಳಿ ಅಂತ ಹೇಳಿ ಹೇಳಿದರು. ನಾವು ಇಲ್ಲಿ ಅರೆಯುವ ಕಲ್ಲಿನಲ್ಲಿ ಅರೆದುಕೊಳ್ತಾ ಇದ್ವಿ. ಅನ್ನ ಮಾಡಬೇಕಿದ್ರಂತೂ ತುಂಬ ಸಲ ಮಳೆ ಬಂದುಬಿಡ್ತು. ತುಂಬಾ ಕಷ್ಟ ಆಯಿತು ನಮಗೆ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಎಲ್ರಿಗೂ ತುಂಬಾ ಹಸಿವೆ ಆಗಿಬಿಟ್ಟಿತ್ತು. ಊಟ ಮುಗಿಸೋವರೆಗೆ 5 ಗಂಟೆ ಆಗೋಗಿದೆ ಸ್ನೇಹಿತರೆ.
ಮೆಣಸು ಸ್ವಲ್ಪ ಜಾಸ್ತಿ ಆಗಿದೆ, ಮತ್ತೆ ಉಪ್ಪು ಕಮ್ಮಿ ಆಗಿದೆ.
ಸ್ವಲ್ಪನಾ? ಉಪ್ಪು ಕಮ್ಮಿ ಆಗಿದೆ.
ಮತ್ತೆಲ್ಲ ವೆರಿ ಗುಡ್. ಈಗ ಹಸಿವೆ ಆದದ್ದಕ್ಕೆ ವೆರಿ ಗುಡ್.
ಊಟ ಎಲ್ಲ ಮುಗಿಸಿ ಹೊರಟಿದ್ದೀವಿ ಸ್ನೇಹಿತರೆ. ಹಾಗೆ ಹೋಗ್ತಾ ದಾರೀಲಿ ಮುರುಡೇಶ್ವರಕ್ಕೆ ಹೋಗಿ ಹೋಗೋಣ ಅಂಥೇಳಿ. ನನ್ನ ವ್ಲಾಗ್ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಸ್ನೇಹಿತರೆ. ಎಲ್ರಿಗೂ ಶುಭವಾಗಲಿ.